ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ ಫೈನಲಿ ಅನ್ನೋದನ್ನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯಗೆ ಬ್ರೋಕರ್ ಕಾಲ್ ಮಾಡಿದ್ದಾರೆ. ಏನಮ್ಮ ದುಡ್ಡಿನ ವ್ಯವಸ್ಥೆ ಏನು ಮಾಡಿದೆ, ಮರೆತುಬಿಟ್ಯಾ ಅಂದಾಗ ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಕೇಳ್ತಿದ್ದಾರೆ. ಇದೇ ರೀತಿ ನೀವೆಲ್ಲ ಸ್ವಲ್ಪ ದಿನ ಟೈಮ್ ಕೊಡಿ ಅಂತ ಕೇಳೋದು, ಈ ಬಿಸ್ನೆಸ್ಸಲ್ಲಿ ನಿನ್ನಂಥವ್ರನ್ನ ಎಷ್ಟು ಜನ ನೋಡಿಲ್ಲ ಅಂದಾಗ, ಇಲ್ಲ ಸರ್, ಕೊಟ್ಟೆ ಕೊಡ್ತೀನಿ, ಆದರೆ ಇಲ್ಲಿ ಡ್ರೆಸ್ ಕೋಡ್ ಕೊಟ್ಟಿದ್ದಾರೆ, ನನಗದು ಅನ್ಕಂಫರ್ಟಬಲ್ ಫೀಲ್ ಆಗ್ತದೆ, ಕಂಫರ್ಟಬಲ್ ಇಲ್ಲ, ಸೀರೆ ಉಟ್ಕೋಬಹುದಾ ಅಂತ ಕೇಳಿ ಸರ್, ನಿಮ್ಗೆ ಇಲ್ಲೆಲ್ಲ ಗೊತ್ತಿದೆ ಅಲ್ವಾ ಅಂದಾಗ, ಅಯ್ಯೋ ನನಗೆ ಏನಮ್ಮ ಗೊತ್ತು, ನೀನು ಏನು ಮಾಡ್ತಿದ್ಯಾ ಏನು ಅಂತಾನೆ ಗೊತ್ತಿಲ್ಲ, ನಾನು ಬನ್ನಿ ಹೇಳಿದ್ರೆ ನನಗೆ ಉಳಿಗಾಲ ಇದೆಯಾ ಅಲ್ಲಿ ಅಂತ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ನೋಡಮ್ಮ, ಕೆಲವೊಂದು ರೆಸ್ಟೋರೆಂಟಲ್ಲಿ ಈ ರೀತಿ ಡ್ರೆಸ್ ಕೋಡ್ ಇರತ್ತೆ, ಅದನ್ನು ನಾವು ಏನೇ ಮಾಡಿದ್ರು ಅದನ್ನು ಚೇಂಜ್ ಮಾಡ್ಸೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದೆ ಫೋನ್ನ ಕಿತ್ಕೊಂಡ್ಬಿಡ್ತಾರೆ. ಏನು ಅನ್ಕೊಂಡಿದ್ರ ಭಾಗ್ಯ ನೀವು? ಕಷ್ಟ ಸುಖ ಮಾತನಾಡೋಕೆ ಇದು ಮನೆ ಅನ್ಕೊಂಡಿದ್ರ? ಫೋನ್ ಕೊಡಿ, ಯಾವುದೇ ಕಾರಣಕ್ಕೂ ಈ ಫೋನ್ ಮತ್ತೆ ನೀವು ಯೂಸ್ ಮಾಡುವಂಗಿಲ್ಲ, ಇದು ನಿಮ್ಗೆ ಲಾಕರಲ್ಲಿರುತ್ತೆ, ಲಾಕ್ ಆಗಿರುತ್ತೆ, ಹೋಗ್ಬೇಕಿದ್ರೆ ಸಂಜೆ ತೆಗೆದುಕೊಂಡು ಹೋಗಿ ಅಂತ ಹೇಳಿ ಫೋನ್ ತಗೊಂಡ್ಬಿಡ್ತಾರೆ. ನಂತರ ಹೊರಡಿ, ಅಲ್ಲಿ ಕಸ್ಟಮರ್ಸ್ ವೇಟ್ ಮಾಡ್ತಿದ್ದಾರೆ ಅಂತ ಭಾಗ್ಯನ ಕಳಿಸ್ತಾರೆ. ಭಾಗ್ಯ ಕೂಡ ಕಸ್ಟಮರ್ನ ಅಟೆಂಡ್ ಮಾಡ್ತಾರೆ. I have been waiting for you since from long time, ಏನು ಮಾಡ್ತಿದ್ರಿ ನೀವು, ಇದೇನಾ ವೇಟ್ ಮಾಡಿಸೋದು, ಇದೇ ರೀತಿನಾ ಕಸ್ಟಮರ್ಸ್ನ ಅಂತ ಇಂಗ್ಲೀಷಲ್ಲಿ ಕೇಳ್ತಿದ್ರೆ ಈ ಕಡೆ ಭಾಗ್ಯಗೆ ಅರ್ಥ ಆಗ್ತಿಲ್ಲ. ಸಾರಿ ಸಾರಿ ಹೇಳಿ ಆರ್ಡರ್ನ ಬರ್ಕೋತೀನಿ ಅಂತ ಹೇಳ್ತಿದ್ದಾರೆ. ಸರಿ ಆಯಿತು ಅಂತ ಅಲ್ಲಿ ಬಂದಿರೋ ಕಪಲ್ಸ್ ಏನು ಹೇಳ್ತಿದ್ದಾರೆ, ಒಂದು ಐಟಮ್ ಹೆಸರು ಕೂಡ ಕೇಳಿಲ್ಲ ಭಾಗ್ಯಗೆ, ಏನೋ ಹೊಸದು ಅರ್ಥನೇ ಆಗ್ತಿಲ್ಲ, ಚೈನೀಸ್ ಇಟಾಲಿಯನ್ ಏನೇನೋ ಹೇಳ್ತಿದ್ದಾರೆ, ಏನಪ್ಪ ಮಾಡುದು ಅಂತ ಅನ್ಕೋತಿದ್ರೆ ಈ ಕಡೆ ಪ್ಲೀಸ್ ಇನ್ನೊಮ್ಮೆ ಹೇಳ್ತೀರಾ ಅಂತ ಹೇಳಿದಾಗ, ಏನ್ರಿ ಅನ್ಕೊಂಡಿದ್ರೆ, ಎಲ್ಲಿಂದ ಬಂದ್ರಿ ನೀವೆಲ್ಲ ಅಂತ ಹೇಳಿ ಜೊತೆಗೆ ಕರೀರಿ ನಿಮ್ಮ ಸೂಪರ್ವೈಸರ್ನ ಅಂತ ಹೇಳ್ತಾರೆ. ಮ್ಯಾನೇಜರ್ ಕೂಡ ಬರ್ತಾರೆ. ಸಾರಿ ಫಾರ್ ಇನ್ಕನ್ವೀನಿಯನ್ಸ್ ಅಂತ ಹೇಳಿ ಅವ್ರು ಮತ್ತೆ ಆರ್ಡರ್ ತಗೋತಾರೆ. ಭಾಗ್ಯ ನಿಮ್ಮ ಜೊತೆ ಮಾತಾಡಬೇಕು ಬನ್ನಿ ಅಂತ ಕರ್ಕೊಂಡು ಹೋಗ್ತಾರೆ. ಈ ಕಡೆ ತಾಂಡವ್ ಬೆವ್ತು ಹೋಗ್ತಿದ್ದಾರೆ. Because ಅಮ್ಮಂಗೇನಾದರೂ ನೋಡೋಕೆ ಹೇಳಿದ್ರೆ ಅಮ್ಮಂಗೆ ಕೈಗೆ ಖಂಡಿತ ಇನ್ವಿಟೇಷನ್ ಕಾರ್ಡ್ ಸಿಗತ್ತೆ, ನನ್ನ ಕತೆ ಮುಗೀತು ಅಂತ. ಏನು ಯೋಚನೆ ಮಾಡ್ತಿದ್ಯಾ ತಾಂಡವ್, ನೀನು ನೋಡ್ತಿದ್ರೆ ಬೇರೆ ಏನೋ ಇದೆ ಅಂತ ಅನ್ನಿಸ್ತಿದೆ ಅಂದಾಗ ಸುಮ್ಮನೆ ಅನುಮಾನ ಪಡಬೇಡಿಯಪ್ಪ ಅಂತ ಹೇಳ್ತಾರೆ ತಾಂಡವ್. ಹೌದಾ, ಸರಿ ಆಯಿತು, ಮತ್ತೆ ಎಲ್ಲಿ ಹಾಕಿದ್ಯಾ, ಹೋಗ್ತಾ ಇರು ನಿನ್ನ ಮನೆಗೆ, ಆಲ್ರೆಡಿ ನಿಮ್ಮ ಅಮ್ಮ ಹೇಳ್ತಾರೆ ಲೈನ್ ದಾಟಿ ಬರ್ತಾರೆ, ಹುಷಾರಾಗಿ ನೋಡ್ಕೊಡಿ ಅಂತ, ಹೋಗು ನಿನ್ನ ಮನೆಗೆ ಅಂತ ಹೇಳ್ತಾರೆ. ನಂತರ ಆ ಕಡೆ ಕುಸುಮ ಆಂಟಿ ಅಂತೂ ಆ ಹೆಡ್ ಶೆಫ್ ಗಲೀಜ್ ಬಟ್ಟೆಲಿನೆಲ್ಲ ಕ್ಲೀನ್ ಮಾಡಿ ಅದೇ ಕೈನ ತೊಳ್ಕೊಳ್ದೆ ಹಿಟ್ಟನ್ನ ಕಲ್ಸೋಕೆ ಹೋದಾಗ ತರಾಟೆನೆ ತೊಗೊಂಡ್ಬಿಡ್ತಾರೆ. ಏನಯ್ಯ ಅನ್ಕೊಂಡಿದ್ಯಾ ನೀನು, ಇದಕ್ಕೆ ಅಲ್ವಾ ಚುಣುಗಳು ಹೇಳೋದು, ಈ ಗಲೀಜ್ ಬಟ್ಟೆಲಿ ನೆಲ ಕ್ಲೀನ್ ಮಾಡಿ ಆ ಕೈಯನ್ನ ಒರೆಸ್ದೆ ಹಿಟ್ಟನ್ನ ಕಲಿಸ್ತಿದ್ಯಲ್ಲ, ಇದು ಎಷ್ಟು ಸರಿ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾಡಿದ್ದೀನಿ ನಾನೇನು ಇವತ್ತು ನೆನ್ನೆ ಬಂದಿದ್ದಲ್ಲ, ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಗೊತ್ತಾ, ನಿನ್ನ ಹತ್ರ ಹೇಳಿಸ್ಕೋಬೇಕಾ ನನ್ನ ಕೆಲಸಕ್ಕೆ ಅಂತ ಹೆಡ್ ಶೆಫ್ ಹೇಳೋದಕ್ಕೆ, ಹೌದೌದಪ್ಪ, ತಪ್ಪು ನೋಡಿದ್ರೆ ನಾನು ಅಲ್ಲೇ ಖಂಡಿಸ್ತೀನಿ, ನೇರವಾಗಿ ಹೇಳ್ತೀನಿ ಕೂಡ, ನಾನು ಅನ್ಯಾಯ ವಿರುದ್ಧವಾಗಿ ನಿಂತ್ಕೊಳ್ಳೋದು, ಏನು ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ, ನಾನೇನು ತಪ್ಪು ಹೇಳಿದ್, ನಾನು ನಿಜಾನೇ ಸರಿಯಾಗಿ ತಾನೇ ಹೇಳಿದ್ದು, ನಿನ್ನಿಂದಾನೇ ಹೋಟೆಲ್ ಬಗ್ಗೆ ಜನಗಳು ಮಾತನಾಡೋದು, ಯಾರಾದರೂ ಇಂಥ ಕೆಲಸ ಮಾಡ್ತಾರೆ ಅಂತ ಜಗಳ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಓನರ್ ಬಂದಿದ್ದೆ, ಏನರಪ್ಪ ನಿಮ್ಮಿಬ್ರದ್ದು ಜಗಳ ಅಂದಾಗ, ನೋಡಿ ಸರ್ ಎಂಥ ಕೆಲಸ ಮಾಡಿದ್ದಾರೆ, ಗಲೀಜ್ ಬಟ್ಟೆಲಿ ನೆಲ ಹೊಡ್ಸ್ಬಿಟ್ಟು ಅದರಲ್ಲೇ ಪುರಿ ಹಿಟ್ಟನ್ನ ಕಲ್ಸಕ್ಕೆ ಹೋಗಿದ್ದಾನೆ ಮನುಷ್ಯ ಅಂದಿದ್ರೆ, ಅವ್ರು ಹೇಳೋದ್ರಲ್ಲಿ ಏನಪ್ಪ ತಪ್ಪಿದೆ, ಜನರ ಆರೋಗ್ಯ ಮುಖ್ಯ ತಾನೇ, ಹೋಟೆಲ್ ಅಂದಮೇಲೆ ಕ್ಲೀನ್ಲಿನೆಸ್ಸು ಕ್ಲೆನ್ಲಿನೆಸ್ ಇರಬೇಕಲ್ವ, ನೀಟಾಗಿ ಮಾಡಪ್ಪ ಅಂತ ಹೇಳಿ ಅವರು ಕೂಡ ಕುಸುಮ ಆಂಟಿ ಪರ ಬ್ಯಾಟಿಂಗ್ ಮಾಡಿ ಹೋಗ್ತಾರೆ.
ನಂತರ ಶ್ರೇಷ್ಠ ತಾಂಡವ್ಗೆ ಕಾಲ್ ಮಾಡ್ತಾರೆ. ತಾಂಡವ್ ಹೇಳು ಶ್ರೇಷ್ಠ ಅಂತಿದ್ದಾಗ ಏನು ಮಾಡ್ತಿದ್ಯಾ ತಾಂಡವ್ ಅಂದಾಗ ಟೆನ್ಷನಲ್ಲಿ ಇದ್ದೀನಿ, ಇನ್ವಿಟೇಷನ್ ಕಾರ್ಡ್ ಅಮ್ಮನ ಬೀರುನಲ್ಲಿ ಸಿಕ್ಕಾಕೊಂಡಿದೆ, ಕಬೋರ್ಡಿಂದ ತೆಗಿಬೇಕು ಅಂದಾಗ ಮನೇಲಿದ್ರೆ ಟೆನ್ಷನ್ ಇದ್ದದ್ದ, ಸ್ವಲ್ಪ ರಿಲೀಫ್ ಬೇಕು, ಅದಕ್ಕೋಸ್ಕರ ನಾನು ಸರ್ಪ್ರೈಸ್ ಪ್ಲಾನ್ ಮಾಡಿದ್ದೀನಿ, ಬಾ ತಾಂಡವ್ ಅಂತ ಹೇಳಿದಾಗ ಇಲ್ಲ ಬರಲ್ಲ, ಎಲ್ಲೇ ಹೋದ್ರೂ ಒಮ್ಮೊಮ್ಮೆ ಒಂದೊಂದು ಅವಾಂತರ ಆಗೇ ಆಗತ್ತಾ, ನಾನಂತೂ ಬರಲ್ಲ ಅಂದಾಗ ನನಗೇನು ಈಸಿನ ಬರೋಕ್ಕೆ, ಪೂಜಕ ಸುಂದರ ಕಣ್ ತಪ್ಪಿಸಿ ಬರಬೇಕು ಗೊತ್ತಾ, ಸುಮ್ಮನೆ ಬಾ ತಾಂಡವ್ ಅಂತ ಹೇಳಿದಾಗ ಏನು ಸರ್ಪ್ರೈಸ್ ಎಲ್ಲಿಗೆ ಅಂತ ಹೇಳು ಫಸ್ಟು ಅಂದಾಗ ಸರ್ಪ್ರೈಸ್ ಎಲ್ಲಾಗತ್ತೆ ತಾಂಡವ್ ಹೇಳಿದ್ರೆ, ನೀನು ಸುಮ್ಮನೆ ಬರಬೇಕು ಬರ್ತಿದ್ಯಾ ಅಷ್ಟೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಡೋರ್ನ ಲಾಕ್ ಮಾಡಿಕೊಂಡು ಮಾತಾಡ್ತಿದ್ದೀನಿ ಅಂತ ಶ್ರೇಷ್ಠ ಅನ್ಕೋತಾರೆ. ಬಟ್ ಡೋರ್ ಓಪನ್ ಇರುತ್ತೆ, ಸುಂದ್ರಿ ಕೇಳಿಸ್ಕೋತಾರೆ. ಕೋಗಿಲೆ ಮೇಘ ಸಂದೇಶನ ತಗೊಂಡು ಹೋಗೋ ರೀತಿ ಇಲ್ಲಿ ಸುಂದ್ರಿ ಅವರು ತಗೊಂಡು ಹೋಗಿ ಪೂಜಾಗೆ ಎಲ್ಲ ವಿಷಯ ಹೇಳಿದಾಗ ಅದು ಹೇಗೆ ಹೋಗ್ತಾಳೆ ನಾನು ಕೂಡ ನೋಡೇ ಬಿಡ್ತೀನಿ ಅಂತ ಅನ್ಕೊಂಡಿದ್ದೆ. ಶ್ರೇಷ್ಠ ಬಾಗ್ಲು ಮುಂದೆ, ರೂಮ್ ಬಾಗ್ಲು ಮುಂದೆ ಕೂತ್ಕೊಂಡಿದ್ದಾಳೆ. ಈ ಕಡೆ ಶ್ರೇಷ್ಠ ಡೋರ್ ಓಪನ್ ಮಾಡ್ತಿದ್ದಾಗೆ ಪೂಜಾನ ನೋಡಿ ಶಾಕ್ ಆಗ್ತಾರೆ. ಈ ಕಡೆ ಪೂಜಾ ಎಲ್ಲಿ ಹೋಗ್ತಿದ್ಯಾ ಶ್ರೇಷ್ಠ, ಬಾವನ್ ಜೊತೆ ತಿರ್ಗೋಕ್ ಹೋಗ್ತಿದ್ಯಾ ಅಂತ ಹೇಳ್ತಿದ್ರೆ, ಇಲ್ಲಪ್ಪ ನಾನು ಎಲ್ಲೂ ಹೋಗ್ತಿಲ್ಲ ಅಂದಾಗ ನೀನೇನಾದರೂ ಹೋದ್ರೆ ಗೊತ್ತಿದ್ಯಲ್ಲ, ಅವತ್ತು ಕಾರ್ ಗ್ಲಾಸ್ ಹೊಡೆದಾಕಿದ್ದೀನಿ, ಇವತ್ತು ನಿನ್ನ ತಲೆನೇ ಒಡೆದು ಚೂರು ಚೂರು ಮಾಡ್ಬಿಡ್ತೀನಿ ಅಂದಾಗ, ಇಲ್ಲಪ್ಪ ಬಾಗ್ಲು ಸರಿಯಾಗಿದೆಯಾ ಅಂತ ನೋಡೋಕೆ ಬಂದೆ, ಹಿಂಜುಸು ಅಂತ ಹೇಳಿ ಈ ಕಡೆ ಲಾಕ್ ಹಾಕೊಂಡು ಒಳಗಡೆ ಹೋಗ್ತಾಳೆ. ನೋಡಿದ್ಯಾ ಹೇಗೆ ಎದ್ರುಕೊಂಡು ಹೋದ್ಲು ಅಂತ ಪೂಜಾ ಹೇಳ್ತಿದ್ರೆ, ಇದಕ್ಕೆಲ್ಲ ನಾನೇ ಕಾರಣ ಅಲ್ವಾ, ನನಗೆ ಕಬಾಬ್ ಬುಕ್ ಮಾಡು ಅಂತ ಹೇಳಿದಾಗ ಸರಿ ಅಂತ ಪೂಜಾ ಆರ್ಡರ್ ಮಾಡ್ತಾರೆ ಸುಂದ್ರಿಗೆ ಕಬಾಬ್ನ. ನಂತರ ಆ ಕಡೆ ಶ್ರೇಷ್ಠ ಏನು ಅನ್ಕೊಂಡಿದ್ಯಾ ಪೂಜಾ, ನಿನಗೆ ಹೆದರ್ಕೊಂಡು ಸುಮ್ಮನೆ ಆಗ್ಬಿಡ್ತೀನಿ ಅಂತಾನಾ, ನೀನು ಅಂದರೆ ನಿನಗೆಂತ ರಪ್ಪ, ನಾನು ಏನು ಮಾಡ್ತೀನಿ ನೋಡು, ಫ್ರಂಟ್ ಡೋರ್ ಓಪನ್ ಆಗಿಲ್ಲ ಅಂದರೆ ಏನಂತೆ, ಬ್ಯಾಕ್ ಇದೆಯಲ್ಲ ಅಲ್ಲಿಂದ ಎಸ್ಕೇಪ್ ಆಗಿ ನಿನ್ನ ಕಣ್ ತಪ್ಪಿಸಿ ನಾನು ತಾಂಡವ್ ತಿರ್ಗಾಡ್ಕೊಂಡು ಬರ್ತೀವಿ ಅಂತ ಹೇಳಿ ಸೀರೆಗಳನ್ನೆಲ್ಲ ತಗೋತಾಳೆ. ತಗೊಂಡಿದ್ದೆ ಈ ಕಡೆ ಮೇಲ್ಗಡೆ ಟೆರೆಸ್ಸಿಂದ ಹಾಕಿ ಸೀರೆ ಹೆಲ್ಪಿಂದ ನಾಟ್ ಹಾಕಿ ಸೀರೆಯಿಂದ ಇಳಿದು ಪೂಜಾ ಮತ್ತು ಸುಂದ್ರಿ ಕಣ್ ತಪ್ಪಿಸಿ ಹೋಗ್ಬಿಡ್ತಿದ್ದಾಳೆ ಶ್ರೇಷ್ಠ. ನಂತರ ಆ ಕಡೆ ಭಾಗ್ಯನ ಕರ್ಕೊಂಡು ಬಂದಿದ್ದ ಮ್ಯಾನೇಜರ್ ತರಾಟೆಗೆ ತಗೋತಿದ್ದಾರೆ. ಏನ್ರಿ ನೀವು ಇಂಟರ್ನ್ಶಿಪ್ ಕಾಲೇಜೆಲ್ಲ ಮಾಡಿದ್ರ, ಹೋಟೆಲ್ ಮ್ಯಾನೇಜ್ಮೆಂಟ್ ನಿಜವಾಗಿ ಮಾಡಿದ್ರ ಏನು ಅಥವಾ ಸುಳ್ಳ ನಿಜವಾಗ್ಲೂ ಮಾಡಿದ್ರೆ ನಿಜವಾಗ್ಲೂ ಡಿಸ್ಗಾಸ್ಟೆಡ್ ಇದಲ್ಲ, ಏನ್ರಿ ಈ ಥರನ ಹೇಗೆ ನಡ್ಕೋಬೇಕು ಕಸ್ಟಮರ್ಸ್ ಜೊತೆ ಅಂತ ಗೊತ್ತಾಗಲ್ವಾ ನಿಮಗೆ? ಹೋಗಿ ಬೇರೆಯವ್ರು ಮಾಡ್ತಾರಲ್ವಾ ಅದನ್ನ ನೋಡ್ಬಿಟ್ಟು ಕಲ್ತ್ಕೊಳ್ಳಿ, ಇಲ್ಲ ಅಂದರೆ ಇವತ್ತು ಮಧ್ಯಾಹ್ನನೇ ನಿಮ್ಮನ್ನ ಇಲ್ಲಿಂದ ಕಿಕ್ಔಟ್ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಭಾಗ್ಯಗೆ ಭಯ ಆಗತ್ತಾ, ಇಲ್ಲ ನನಗೆ ಕೆಲಸ ಬೇಕೇ ಬೇಕು, ಯಾವುದೇ ಕಾರಣಕ್ಕೂ ಈ ಕೆಲಸ ನಾನು ಕಳ್ಕೋಬಾರ್ದು ಅಂತ. ನಂತರ ಹಿತಾಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾರೆ. ಹಿತ ಹೋಗಿ ಅವ್ರನ್ನ ಅಟೆಂಡ್ ಮಾಡ್ತಿದ್ದಾರೆ. ಹಿತ ಹೇಗೆ ಅಟೆಂಡ್ ಮಾಡ್ತಾರೆ, ಹೇಗೆ ಮಾತಾಡ್ತಿದ್ದಾರೆ ಎಲ್ಲವನ್ನ ಕೂಡ ಭಾಗ್ಯ ನೋಡಿ ಅಬ್ಸರ್ವ್ ಮಾಡ್ತಿದ್ದಾರೆ. ಜೊತೆಗೆ ಹಿತ ಮಾತನಾಡೋ ರೀತಿನೇ ಇಲ್ಲಿ ಭಾಗ್ಯ ಕೂಡ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಇಲ್ಲ ನಾನು ಕಲ್ತ್ಕೊಳ್ಳೇಬೇಕು ಅಂತ.
ನಂತರ ಈ ಕಡೆ ಶ್ರೇಷ್ಠ ಸರ್ಪ್ರೈಸಿಂಗ್ ಆಗಿ ಈ ಕಡೆ ತಾಂಡವ್ ಜೊತೆ ಹೊರಗಡೆ ಬರ್ತಿದ್ದಾಳೆ. ಪೂಜಾ ಬಾಗ್ಲತ್ರ ಕಾಯ್ಕೊಂಡಿದ್ರು. ಸೀರೆನ ಬಿಟ್ಟು ಟೆರೆಸ್ ಮೇಲಿಂದ ಎಸ್ಕೇಪ್ ಆಗಿ ಶ್ರೇಷ್ಠ ಕಣ್ ತಪ್ಪಿಸಿ ಪೂಜಾ ಅದು ತಾಂಡವ್ ಜೊತೆ ರೆಸ್ಟೋರೆಂಟ್ಗೆ ಬರೋ ಚಾನ್ಸಸ್ ಇದೆ. ಹಾಗಾದ್ರೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಭಾಗ್ಯ ಕೆಲಸ ಮಾಡ್ತಿರೋ ಅದೇ 5 STAR ಹೋಟೆಲ್ಗೆ ಎಂಟ್ರಿ ಕೊಟ್ಟರು ಅಂದರೆ ಮುಗೀತು ಭಾಗ್ಯ ಕತೆ. ಹಾಗಿದ್ರೆ ಆಗೋದು ಇದೇನಾ ಅಥವಾ ಬೇರೆನಾ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್.